ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತರಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಂಪರ್ ಸಿಹಿ ಸುದ್ದಿ ಸಿಗಲಿದೆ. ರಾಜ್ಯದ ರೈತರ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಪರಿಹಾರ ಹಣ ಜಮೆಯಾಗಿದೆ. ಯಾವ ರೈತನ ಖಾತೆಗೆ ಎಷ್ಟು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆಯನ್ನ ಮಾಡಲಾಗಿದೆ, ಯಾವ ಯಾವ ಜಿಲ್ಲೆಯ ರೈತರ ಖಾತೆಗೆ ಈ ಒಂದು ಬೆಳೆ ವಿಮೆ ಹಣ ಜಮೆಯಾಗಿದೆ, ಹಾಗೆ ಯಾವ ಸಾಲಿನ ಬೆಳೆ ವಿಮೆ ಮೊತ್ತವನ್ನ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಲಾಗಿದೆ, ಇದರ ಜೊತೆಗೆ ನಿಮಗೆ ಬಂದಿಲ್ಲವೆಂದಲ್ಲಿ ನೀವು ಯಾವ ಕ್ರಮವನ್ನ ಕೈಗೊಳ್ಳಬೇಕು, ಹೀಗೆ ಹಲವು ಮಾಹಿತಿ ಬೆಳೆ ವಿಮೆ ಯೋಜನೆಯ ಬಗ್ಗೆ ಸಿಗಲಿದೆ. ಈ ಒಂದು ಮಾಹಿತಿ ಯಾವ ರೈತರಿಗೂ ಕೂಡ ಗೊತ್ತಿಲ್ಲ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹಲವು ಬೆಳೆಗಳಿಗೆ ಬೆಳೆ ವಿಮೆ ಹಣವನ್ನ ಬಿಡುಗಡೆಯನ್ನ ಮಾಡಲಾಗಿದೆ. ಯಾವ ಯಾವ ಬೆಳೆಗಳಿಗೆ ಎಷ್ಟು ವಿಮೆ ಹಣ ಬಂದಿದೆ ಎಂಬುದನ್ನ ಕೂಡ ನೋಡೋಣ. ಹಣ ಬಂದಿಲ್ಲವೆಂದು ಚಿಂತೆಯನ್ನ ಮಾಡುತ್ತಿರುವವರಿಗೂ ಕೂಡ ಒಂದು ಸುಲಭ ಉಪಾಯವೂ ಕೂಡ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ನೋಡಲೇಬೇಕಾಗಿದೆ. ಹಾಗೆ ಇದು ರೈತರಿಗೆ ಬಂಪರ್ ಸಿಹಿ ಸುದ್ದಿ ಎಂದು ಹೇಳಬಹುದು. ಒಟ್ಟು ಐದು ಲಕ್ಷಕ್ಕಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ರಾಜ್ಯಾದ್ಯಂತ ಈ ಒಂದು ಬೆಳೆ ವಿಮೆ ಹಣವನ್ನ ಬಿಡುಗಡೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಎಷ್ಟು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿರಬಹುದು, ಹಾಗೆ ಯಾವ ಜಿಲ್ಲೆಗೆ ಅಧಿಕ ಅನುದಾನ ಸಿಕ್ಕಿದೆ ಎಂಬ ಮಾಹಿತಿಯೂ ಕೂಡ ನಿಮಗೆ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹಾಗಾದ್ರೆ ಬನ್ನಿ ಒಂದೊಂದಾಗಿ ನಿಮಗೆ ಮಾಹಿತಿಯನ್ನ ತಿಳಿಸುತ್ತಾ ಹೋಗುತ್ತೇನೆ. ರಾಜ್ಯಾದ್ಯಂತ ಬರೋಬ್ಬರಿ ಐದು ಲಕ್ಷಕ್ಕಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಹಣವನ್ನ ಜಮೆಯನ್ನ ಮಾಡಲಾಗಿದೆ. ನಿಮಗೂ ಕೂಡ ಬಂದಿರುತ್ತದೆ. ಹೇಗೆ ಚೆಕ್ ಅನ್ನ ಮಾಡಿಕೊಳ್ಳಬೇಕು ಎಂಬುದನ್ನ ಕೂಡ ನಿಮಗೆ ಹೇಳುತ್ತೇನೆ. ರಾಜ್ಯದಲ್ಲಿ ಯಾವ ಯಾವ ಬೆಳೆಗಳಿಗೆ ವಿಮೆಯನ್ನ ಬಿಡುಗಡೆಯನ್ನ ಮಾಡಲಾಗಿದೆ ಎಂಬುದನ್ನ ಕೂಡ ನೋಡೋಣ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕನೆಯ ಸಾಲಿನ ಬೆಳೆ ವಿಮೆ ನಷ್ಟ ಪರಿಹಾರ ಹಣವನ್ನ ರೈತನ ಬ್ಯಾಂಕ್ ಖಾತೆಗೆ ಡಿಬಿಟಿ ಮುಖಾಂತರ ನೇರವಾಗಿ ಜಮೆಯನ್ನ ಮಾಡಲಾಗಿದೆ. ಅತಿ ಹೆಚ್ಚಿನ ಒಂದು ಮೊತ್ತವನ್ನ ಯಾವ ಜಿಲ್ಲೆಗೆ ಜಮೆಯನ್ನ ಮಾಡಲಾಗಿದೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಗೆ. ಹೌದು, ಒಟ್ಟು ತೊಂಬತ್ತು ಸಾವಿರಕ್ಕಿಂತ ಅಧಿಕ ರೈತರಿಗೆ ತೊಂಬತ್ತೊಂದು ಕೋಟಿ ರೂಪಾಯಿ ಬೆಳೆ ವಿಮೆ ಪರಿಹಾರ ಹಣವನ್ನ ಜಮೆ ಮಾಡಲಾಗಿದೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಎಂದು ಮಾಹಿತಿ ಸಿಕ್ಕಿದೆ. ಹೌದು, ಈ ಒಂದು ಮಾಹಿತಿ ಸಿಕ್ಕ ತಕ್ಷಣವೇ ರೈತನ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುವುದು ಕೂಡ ಪ್ರಾರಂಭವಾಗಿದೆ. ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಈ ಒಂದು ಮೊತ್ತ ಜಮೆಯಾಗಿರುತ್ತದೆ. ಒಟ್ಟು ಐದು ಲಕ್ಷಕ್ಕಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಮೊತ್ತವನ್ನ ಜಮೆ ಮಾಡಲಾಗಿದೆ. ಒಟ್ಟು ಬರೋಬ್ಬರಿ ಒಂದು ಸಾವಿರದ ಎರಡುನೂರ ನಲವತ್ತೆಂಟು ಕೋಟಿ ರೂಪಾಯಿ ಬೆಳೆ ವಿಮೆ ಹಣವನ್ನ ಬಿಡುಗಡೆ ಮಾಡಲಾಗಿದೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಎಂಬ ಮಾಹಿತಿ ಸಿಕ್ಕಿದೆ. ಹಾಗೆ ನೀವು ಬೆಳೆ ವಿಮೆ ಸ್ಥಿತಿಯನ್ನ ಹೇಗೆ ಪರಿಶೀಲನೆಯನ್ನ ಮಾಡಬೇಕು ಎಂಬುದು ಅದನ್ನ ಕೂಡ ನೋಡೋಣ ಬನ್ನಿ. ಹಂತ ಒಂದು, ನೀವು ಕರ್ನಾಟಕ ಸಂರಕ್ಷಣಾ ಈ ಒಂದು ವೆಬ್ಸೈಟ್ಗೆ ಭೇಟಿಯನ್ನ ನೀಡಬೇಕಾಗುತ್ತದೆ. ಈ ಪೇಜ್ಗೆ ಲಾಗಿನ್ ಅನ್ನ ಮಾಡಬೇಕು. ಎರಡನೆಯ ಹಂತ, ನೀವು ಅಲ್ಲಿ ಚೆಕ್ ಸ್ಟೇಟಸ್ ಅನ್ನ ಆಯ್ಕೆಯನ್ನ ಮಾಡಿಕೊಳ್ಳಬೇಕು. ಮೂರನೇ ಹಂತ, ನಿಮ್ಮ ಮೊಬೈಲ್ ನಂಬರ್ ಅಥವಾ ಅರ್ಜಿ ಸಂಖ್ಯೆಯನ್ನ ನೀವು ಹಾಕಬೇಕಾಗುತ್ತದೆ. ನಂತರ ವರ್ಷವನ್ನ ಆಯ್ಕೆಯನ್ನ ಮಾಡಿಕೊಳ್ಳಿ. ನೀವು ಯಾವ ವರ್ಷದಲ್ಲಿ ಹಣ ಜಮೆಯಾಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನ ನೋಡಬೇಕು. ಇದರ ಜೊತೆಗೆ ವರ್ಷದ ಜೊತೆಗೆ ಮುಂಗಾರು ಹಿಂಗಾರು ಇದನ್ನ ಕೂಡ ನೀವು ಆಯ್ಕೆಯನ್ನ ಮಾಡಿಕೊಳ್ಳಬೇಕು. ನಂತರ ತಪಾಸಣೆಯ ಮೇಲೆ ಕ್ಲಿಕ್ ಅನ್ನ ಮಾಡಿದಲ್ಲಿ ನಿಮ್ಮ ವಿವರ ನಿಮಗೆ ಸಿಗಲಿದೆ. ಬೆಳೆ ವಿಮೆ ಸ್ಥಿತಿಯನ್ನ ನೀವು ಸಂರಕ್ಷಣಾ ಪೋರ್ಟಲ್ನಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಹಾಗೆ ಯಾವ ಯಾವ ಬೆಳೆಗಳಿಗೆ ವಿಮೆಯನ್ನ ಬಿಡುಗಡೆ ಮಾಡಲಾಗಿದೆ ಎಂಬುದನ್ನು ನೋಡೋಣ. ಅತಿ ಹೆಚ್ಚಾಗಿ ಅಕ್ಕಿ, ಜೋಳ, ಹತ್ತಿ, ಸೋಯಾಬೀನ್, ರಾಗಿ, ಇದರ ಜೊತೆಗೆ ಅಡಕೆ, ಬಾಳೆ, ಏಲಕ್ಕಿ ಈ ರೀತಿ ತೋಟಗಾರಿಕಾ ಬೆಳೆ ಹಾಗೆ ಇನ್ನಿತರ ಬೆಳೆಗಳಿಗೆ ಬೆಳೆ ವಿಮೆ ಹಣವನ್ನು ಬಿಡುಗಡೆಯನ್ನ ಮಾಡಲಾಗಿದೆ ಎಂಬ ಮಾಹಿತಿ ಸಿಕ್ಕಿದೆ. ಹೌದು, ಯಾರಿಗೆ ಹಣ ಬಂದಿಲ್ಲ ಅಂತವರು ಏನು ಮಾಡಬೇಕಿದ್ದಲ್ಲಿ ನಿಮ್ಮ ಸ್ಥಳೀಯ ತೋಟಗಾರಿಕಾ ಇಲಾಖೆ ಅಥವಾ ಕೃಷಿ ಇಲಾಖೆಗೆ ಸಂಪರ್ಕಿಸಬಹುದಾಗಿದೆ. ಹಾಗೆ ನೀವು ವಿಮೆಯನ್ನ ಮಾಡಿಸುವ ವಿಮಾ ಕಂಪನಿಯ ಪ್ರತಿನಿಧಿಗಳಿಗೂ ಕೂಡ ಭೇಟಿಯನ್ನ ನೀಡಿ ವಿಮೆಯ ಒಂದು ಪರಿಸ್ಥಿತಿಯನ್ನ ಸ್ಥಿತಿಯನ್ನ ನೀವು ಅವರ ಜೊತೆಗೆ ಪರಿಶೀಲನೆಯನ್ನ ಕೂಡ ಮಾಡಬಹುದಾಗಿದೆ. ರೈತ ಸಂಪರ್ಕ ಕೇಂದ್ರ, ತೋಟಗಾರಿಕಾ ಇಲಾಖೆ ಅಥವಾ ಕೃಷಿ ಇಲಾಖೆಗೂ ಕೂಡ ನೀವು ಭೇಟಿಯನ್ನ ನೀಡಬೇಕಾಗುತ್ತದೆ. ಅಥವಾ ಸಂರಕ್ಷಣೆ ಪೋರ್ಟಲ್ನಲ್ಲಿ ತಾಂತ್ರಿಕ ದೋಷವಿದ್ದಲ್ಲಿ ನಿಮಗೆ ಅಲ್ಲಿ ನಿಮ್ಮ ಬೆಳೆ ವಿಮೆ ಸ್ಥಿತಿಯನ್ನ ಚೆಕ್ ಮಾಡಲು ಆಗದಿದ್ದಲ್ಲಿ ನೀವು ಅಧಿಕಾರಿಗಳಿಗೆ ವರದಿಯನ್ನ ಕೂಡ ಮಾಡಬಹುದಾಗಿದೆ. ಬೆಳೆ ವಿಮೆ ಯೋಜನೆಯ ಉದ್ದೇಶ ಹವಾಮಾನ ವೈಪರೀತ್ಯ, ಇದರ ಜೊತೆಗೆ ಅತಿವೃಷ್ಟಿ, ಅನಾವೃಷ್ಟಿ ಹಾಗೆ ಬೆಳೆಗಳಿಗೆ ರೋಗಗಳು ಬಂದಿದ್ದಲ್ಲಿ ರೈತನಿಗೆ ಆರ್ಥಿಕವಾಗಿ ಅನುಕೂಲವಾಗಲು ಬೆಳೆ ವಿಮೆ ಹಣವನ್ನ ಸರ್ಕಾರ ಬಿಡುಗಡೆಯನ್ನ ಮಾಡುತ್ತದೆ. ಇದೀಗ ಈ ಮುಂಗಾರಿನಲ್ಲಿ ಈ ಒಂದು ಮೊತ್ತವು ಕೂಡ ಅನುಕೂಲವಾಗಲಿದೆ ಎಂದು ರೈತರು ಅಭಿಪ್ರಾಯವನ್ನ ಕೂಡ ಹಂಚಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಕರ್ನಾಟಕದ ಐದು ಲಕ್ಷಕ್ಕಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಮೊತ್ತ ಜಮೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೆಯ ಸಾಲಿನ ಬೆಳೆ ವಿಮೆ ಮೊತ್ತ ಜಮೆಯಾಗಿದ್ದು ಬರೋಬ್ಬರಿ ಒಂದು ಸಾವಿರಕ್ಕಿಂತ ಹೆಚ್ಚು ಕೋಟಿ ರೂಪಾಯಿ ಹಣವು ಬಿಡುಗಡೆಯಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಅತಿ ಹೆಚ್ಚಾಗಿ ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ಈ ಒಂದು ವಿಮೆ ಬಂದಿದೆ. ಹಾಗೆ ವಿವಿಧ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಮೊತ್ತವನ್ನ ಬಿಡುಗಡೆಯನ್ನ ಮಾಡಲಾಗಿದೆ. ಆ ಮಾಹಿತಿಯನ್ನ ಕೂಡ ಹಂತ ಹಂತವಾಗಿ ನಿಮಗೆ ತಿಳಿಸಲಾಗುವುದು. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಕೂಡ ಮಾಡಿ. ಹಾಗೆ ನಿಮಗೆ ಬೆಳೆ ವಿಮೆ ಯೋಜನೆ ಹಾಗೂ ಇನ್ನಿತರ ಯೋಜನೆ ಬಗ್ಗೆ ಯಾವ ಯೋಜನೆ ಬಗ್ಗೆ ಮಾಹಿತಿ ಬೇಕು ಅದನ್ನು ನೀವು ಕಮೆಂಟ್ನಲ್ಲಿ ನಮಗೆ ತಿಳಿಸಬಹುದಾಗಿದೆ. ರೈತರ ಬಗ್ಗೆ ನಿಮಗೆ ಈ ಒಂದು ಚಾನಲ್ನಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ಕೊಡುತ್ತೇವೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ. ಹಾಗೆ ಬೆಳೆ ವಿಮೆಯ ಬಗ್ಗೆ ನಿಮಗೆ ಈಗಾಗಲೇ ಹಣ ಜಮೆಯಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಹಾಗೂ ನಿಮ್ಮ ಜಿಲ್ಲೆಯ ಜೊತೆಗೆ ಮಾಹಿತಿಯನ್ನ ಕೂಡ ವಿವಿಧ ರೈತರ ಜೊತೆಗೆ ಹಂಚಿಕೊಳ್ಳಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಹೊಸ ವಿಡಿಯೋದಲ್ಲಿ. ಧನ್ಯವಾದ.